ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಸಾಧಕ ವರ್ಗದವರಿಗೆ ಅತ್ಯಂತ ಪರಮ ಮಂಗಳಕರವಾದ ದಿನ. ಕಾರಣ, ಆಚಾರ್ಯರ ಈ ಸತ್ಸಿದ್ಧಾಂತದಲ್ಲಿ ಬಂದ ಎಲ್ಲ ಯತಿಗಳ, ಎಲ್ಲ ಜ್ಞಾನಿಗಳ ಒಟ್ಟು ಸಮೂಹದ ಒಂದು ಯತಿಗಳು ಮಂತ್ರಾಲಯ ಪ್ರಭುಗಳು. ಅವರಲ್ಲಿ ಹಿಂದಿನ, ಇಂದಿನ, ಮುಂದಿನ ಎಲ್ಲ ಯತಿಗಳ ಸನ್ನಿಧಾನ ಪ್ರಾತಸ್ಮರಣೀಯರಾದ ಮಂತ್ರಾಲಯ ಪ್ರಭುಗಳಲ್ಲಿ. ಅವರು ವೇದಾಂತ ಸಾಮ್ರಾಜ್ಯದ ಚಕ್ರವರ್ತಿಗಳಾಗಿ ಪಟ್ಟಾಭಿಷಿಕ್ತರಾದಂತಹ ದಿನ ಈ ದಿನ. ಸಜ್ಜನ ಸಮುದಾಯ ಅವರು ಇಲ್ಲದ ಸಮಾಜವನ್ನು ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಯಾರನ್ನ ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪತರು, ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ, ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ, ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಂತ ಯಾವ ಅಪ್ಪಣ್ಣಾಚಾರ್ಯರು ಮಂತ್ರಾಲಯ ಪ್ರಭುಗಳನ್ನು ಕಣ್ಣಾರೆ ಕಂಡು ಅವರ ಕಾರುಣ್ಯದ ಕಡಲಲ್ಲಿ ಮಿಂದು ಅವರ ಪರಮಾನುಗ್ರಹಕ್ಕೆ ಪಾತ್ರರಾದ ಮಹಾನುಭಾವರು ಉತ್ಕಂಠದಿಂದ ಆ ಯತಿ ಶಿರೋರತ್ನರನ್ನ ಹಾಗೆ ಕೊಂಡಾಡಿದ್ದಾರೆ. ಇವತ್ತು ಒಂದು ಮಾಧ್ವ ಪ್ರಪಂಚ, ಮಾಧ್ವ ಸಮುದಾಯ ಅಂತ ಏನಿದೆ ಅದರ ಒಳಗೆ ಚಂದ್ರರಂತೆ ಶ್ರೀಮಧ್ವ ಮತದುಗ್ಧಾಬ್ಧಿ ಚಂದ್ರೋವತು ಸದಾನಗ ಆಚಾರ್ಯರ ಸತ್ಸಿದ್ಧಾಂತ ಅನ್ನುವಂತಹ ಈ ಸಮುದ್ರದಲ್ಲಿ, ಕ್ಷೀರಸಾಗರದಲ್ಲಿ ಚಂದ್ರನಂತೆ ಮೇಲೆ ಬಂದ ಮಹಾನುಭಾವರು. ಇವತ್ತು ನಮ್ಮ ಮನೆಯ ಎಲ್ಲ ಕಾರ್ಯಕ್ರಮಗಳು ರಾಯರ ಮಠದಲ್ಲೇ ನಡೀತಾ ಇದೆ. ರಾಯರ ಮಠ ಇಲ್ಲ ಅಂದರೆ ನಮ್ಮ ಶುಭಾಶುಭ ಕರ್ಮಗಳನ್ನೆಲ್ಲ ಬಿಡುವಂತಹ ಪ್ರಸಂಗ.
ಮಂತ್ರಾಲಯ ಪ್ರಭುಗಳು ಆ ನಿಟ್ಟಿನಲ್ಲಿ ನಮಗೆ ಮಹತ್ತರವಾದ ಉಪಕಾರವನ್ನು ಪಾಮರರಿಗೆ ಮಾಡಿದ್ದೆ ಒಂದಾದರೆ, ವಿದ್ವತ್ ಪರಿಜ್ಞೇಯ ಮಹಾವಿಶೇಷ, ವಿದ್ವಾಂಸರು ಮಾತ್ರ ಅವರ ಗ್ರಾಂಥಿಕ ಕೊಡುಗೆಯನ್ನು, ಆಚಾರ್ಯರ ಸತ್ಸಿದ್ಧಾಂತಕ್ಕೆ ಅವರು ಕೊಡಮಾಡಿದ ಆಸ್ತಿ ಅದು ನಾವು ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವರ ಬಗ್ಗೆ ತಿಳಿಬೇಕು, ಅವರ ಗ್ರಂಥದ ಬಗ್ಗೆ ತಿಳಿಬೇಕು ಅಂದರೆ ವಿದ್ವಾಂಸರಿಗಷ್ಟೇ ಸಾಧ್ಯವಾಗಿರ್ತಕ್ಕಂಥದ್ದು. ಅಂತಹ ಅನೇಕ ಐವತ್ತಕ್ಕೂ ಮಿಕ್ಕ ಗ್ರಂಥಗಳಿಂದ ಆಚಾರ್ಯರ ಸತ್ಸಿದ್ಧಾಂತವನ್ನು ತಮ್ಮ ವಾಂಗ್ಮಯ ಸೇವೆಯ ಮೂಲಕ ಶ್ರೀಮಂತಗೊಳಿಸಿದ ಮಹಾನುಭಾವರ ಪಟ್ಟಾಭಿಷೇಕದ ದಿನ ಇವತ್ತು. ಅವರು ಬೇಕು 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 ಅಂತ ಮಠದ ಪೀಠಾಧಿಪತ್ಯವನ್ನು ಬಯಸಿ ಬಯಸಿ ಹೋದದ್ದಲ್ಲ, ಬೇಡ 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 ಅಂತ ದೂರ ಸರಿದಾಗ ಭಗವಂತ ನೀನು ಬೇಕು ಹೇಳಿ ಕರ್ಕೊಂಬಂದು ಕೂಡಿಸಿದ ಪೀಠ ಆಚಾರ್ಯರ ಸತ್ಸಿದ್ಧಾಂತದ ಈ ಪೀಠ. ನಿಮಗೆ ಆಶ್ಚರ್ಯ ಹೇಳ್ತೇನೆ, ರಾಘವೇಂದ್ರ ಸ್ವಾಮಿಗಳವರಿಗೆ ಆಶ್ರಮ ಕೊಟ್ಟ ಮಹಾನುಭಾವರು ಶ್ರೀ ಸುಧೀಂದ್ರ ತೀರ್ಥರು. ಆ ಸುಧೀಂದ್ರ ತೀರ್ಥರು ಮಂತ್ರಾಲಯ ಪ್ರಭುಗಳ ಪೂರ್ವಾಶ್ರಮದ ಜ್ಞಾನ, ವೈರಾಗ್ಯ, ಭಕ್ತಿ, ಔದಾರ್ಯ, ಕಠಿಣವಾದ ತಪಸ್ಸು ಇದೇ ಮೊದಲಾದ ಅನೇಕ ಗುಣಗಳಿಂದ ಮಂಡಿತರಾದ ಗೃಹಸ್ಥಾಶ್ರಮಿಗಳಾದ ವೆಂಕಟನಾಥ ಭಟ್ಟರನ್ನು ಕರೆದು ಆಚಾರ್ಯರ ದ್ವೈತ ಸಿದ್ಧಾಂತದ ಈ ಪೀಠಕ್ಕೆ ನೀವೇ ಸರಿಯಾದ ವ್ಯಕ್ತಿ, ಈ ವೇದಾಂತ ಸಾಮ್ರಾಜ್ಯದ ಅಧಿಕಾರವನ್ನು ತಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿದಾಗ ಅವರು ಆಡಿದ ಉದ್ಗಾರದ ಮಾತು ಅಂತಾರೆ ಅವರು, ಸನ್ಯಾಸ ಸ್ವೀಕಾರ ಮಾಡುವಷ್ಟು ವೈರಾಗ್ಯ ನನಗಿಲ್ಲ ಅಂತಾರೆ. ನನ್ನ ಹೆಂಡತಿ ಸಣ್ಣ ವಯಸ್ಸಿನವಳು, ನನ್ನ ಮಕ್ಕಳಿಗೆ ನಾನಿನ್ನೂ ಉಪನಯನ ಕೂಡ ಮಾಡಿಲ್ಲ ಮಗನಿಗೆ, ನನಗೆ ಸನ್ಯಾಸಿ ಆಗಬೇಕು ಅನ್ನುವ ವಾಂಛ ಬಯಕೆ ನನಗಿಲ್ಲ ಅಂತ. ಆದರೆ ಸುಧೀಂದ್ರ ತೀರ್ಥರಿಗೆ ಬಿಡ್ಲಿಕ್ಕೆ ಇಚ್ಛೆ ಇಲ್ಲ, ಮತ್ತೆ ಕರೆದರು, ನೀವು ಸ್ವೀಕಾರ ಮಾಡಲೇಬೇಕು. ವೆಂಕಟನಾಥ ಭಟ್ರು ಹೇಳಿದರು, ಇನ್ನೊಂದು ಸತಿ ನೀವು ಈ ವಿಚಾರ ಮಾತಾಡಿದ್ರೆ ನಾನು ಊರೇ ಬಿಟ್ಟು ಹೋಗ್ತೀನಿ ಅಂದರು. ನಮ್ಮಲ್ಲಿ ಉಲ್ಟಾ, ನೀವು ಕೊಡದೇ ಇದ್ದರೆ ನಿಮ್ಮನ್ನು ಊರಿಂದ ಹೊರಗೆ ಹಾಕ್ತೀನಿ ಅಂತ ಹಿಂಗೆ ಸಿಗ್ತಾರೆ. ಶಿಷ್ಯರು ಬೇಕಾದ್ರೆ ಹೀಗೆ ಸಿಗ್ತಾರೆ. ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಮಂತ್ರಾಲಯ ಪ್ರಭುಗಳು ಅವರ ಗುರುಗಳಿಗೆ ಹೇಳಿದರು, ನನಗೆ ಆ ಯೋಗ್ಯತೆ ಇಲ್ಲ, ಎಲ್ಲಿ ನೀವು ಎಲ್ಲಿ ನಾನು ಅಂದರು.
ಎಷ್ಟು ಕೇಳಿದ್ರು ಇವರು ಒಪ್ಪದೇ ಇದ್ದಾಗ ಒಬ್ಬ ಜ್ಞಾನಿಗಳಿಗೆ, ಒಳ್ಳೆ ವೈರಾಗ್ಯವಂತರಾದವರಿಗೆ ಸುಧೀಂದ್ರ ತೀರ್ಥರು ಆಶ್ರಮ ಕೊಟ್ಟು ಆಯ್ತು. ಅದು ಹಾಗೆ ಬೆಳೆದಿದ್ರೆ ಈ ವಿದ್ವತ್ ಪ್ರಪಂಚ, ಈ ಮಾಧ್ವ ಸಮುದಾಯಕ್ಕೆ ಮಂತ್ರಾಲಯ ಪ್ರಭುಗಳು ಇಲ್ಲ. ಅವರು ಗೃಹಸ್ಥರಾಗಿದ್ದರೆ ಒಬ್ಬರಿಗೆ ಪರ್ಸನಲ್ ಅಸೆಟ್, ವಿದ್ ದೇಹ ಸಂಬಂಧಿಗಳಿಗೆ ಮಾತ್ರ. ಇವತ್ತು ಮತ, ಜಾತಿ, ಪಂಥ ಮೀರಿ ಎಲ್ಲರಿಗೂ ಮನ ದೈವವಾಗಿ, ಮನೆ ಗುರುಗಳಾಗಿ, ಮನೆತನದ ಹಿರಿಯರಾಗಿ, ಸಜ್ಜನ ವರ್ಗದ ನೇತಾರರಾಗಿ ಮಂತ್ರಾಲಯ ಪ್ರಭುಗಳು ಇರೋದು ಪೀಠದಲ್ಲಿ ವಿರಾಜಮಾನರಾದ ಕಾರಣ. ಅವರು ಪೀಠಕ್ಕೆ ಬರುವ ಸಾಧ್ಯತೆಯೇ ಇಲ್ಲ. ಅಂಥ ಸಂದರ್ಭದಲ್ಲಿ ಭಗವಂತನ ಬ್ರಹ್ಮದೇವರ ಮಡದಿಯಾದ ವಾಗ್ದೇವಿಯ ಪರಮಾನುಗ್ರಹಕ್ಕೆ ಪಾತ್ರರಾಗಿ ದೇಹಾಲಸ್ಯಗೊಂಡ ಸುಧೀಂದ್ರ ತೀರ್ಥರು ಮತ್ತೊಮ್ಮೆ ಆಶ್ರಮ ಕೊಡುವ ಪ್ರಸಂಗ ಬಂದಾಗ ವೆಂಕಟನಾಥ ಭಟ್ಟರಿಗೆ ಕರೆದು ಕೊಟ್ಟು ರಾಘವೇಂದ್ರ ತೀರ್ಥ ಅಂತ ನಾಮಕರಣ ಮಾಡಿದ್ದ. ಇದು ಭಗವಂತ ತಾನೇ ಕೈ ಹಿಡಿದು ತನ್ನ ಆ ಒಂದು ಸಿಂಹಾಸನದಲ್ಲಿ ಕೂಡಿಸಿದಂತಹ ಅದ್ಭುತವಾದ ದಿನ ಈ ದಿನ. ನೋಡಿ, ಈ ದಿನ ಪಟ್ಟಾಭಿಷೇಕ ಆದರೆ ಇಲ್ಲಿಂದ ಸರಿಯಾಗಿ ಆರನೇ ದಿನ ಅವರ ವರ್ಧಂತಿ. ಅವರು ಹುಟ್ಟಿದ್ದೇ ವೇದಾಂತ ಸಾಮ್ರಾಜ್ಯದ ಪಟ್ಟಾಭಿಷೇಕಕ್ಕಾಗಿ ಅಂತ ತೋರಿಸ್ಲಿಕ್ಕೆ ಮೊದಲು ಬರೋದು ವೇದಾಂತ ಸಾಮ್ರಾಜ್ಯ ಪಟ್ಟಾಭಿಷೇಕದ ದಿನ, ಆಮೇಲೆ ಅವರು ಹುಟ್ಟಿದ್ದು.